Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ಆ, ಇವತ್ತಿನ ವಿಡಿಯೋ ಏನಂದರೆ, ನಾನು ಹಾಸ್ಪಿಟಲ್ ಬ್ಯಾಗ್ನ ಪ್ಯಾಕ್ ಮಾಡ್ಕೊಳ್ತಾ ಇದ್ದೆ. ಇನ್ನೇನು ನನಗೆ ಇವಾಗ ತರ್ಟಿ ಫೈವ್ ವೀಕ್ಸ್ ಕಂಪ್ಲೀಟ್ ಆಗಿದೆ, ತರ್ಟಿ ಸಿಕ್ಸ್ ವೀಕ್ಸ್ಗೆ ಬೀಳ್ತಿದೆ. ಹಂಗಾಗಿ ಆ, ಇವಾಗ ಒಳ್ಳೆ ಟೈಮು ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳೋದು. ಯಾವಾಗ ಡೆಲಿವರಿ ಆಗುತ್ತೆ, ಯಾವಾಗ ಪೇಯ್ನ್ ಬರುತ್ತೆ ಅಂತ ಗೊತ್ತಾಗಲ್ಲ. ಅದರಿಂದ ತರ್ಟಿ ಫೈವ್ ವೀಕ್ಸ್ ಆಗಿದ ತಕ್ಷಣ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದ್ದೆ ಪ್ಲ್ಯಾನಲ್ಲಿ. ಹಾಗಾಗಿ ಇವಾಗ ಪ್ಲಾ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಹಾಗೆ ವಿಡಿಯೋ ಮಾಡೋಣ. ಇವಾಗ ನನ್ನ ಥರ ಯಾರಾದರೂ ಇರ್ತಾರಲ್ವ, ಒಬ್ಬರು ಒಬ್ರಿಗೆ ಗೊತ್ತಾಗಲ್ಲ ಏನೇನು ತೊಗೊಂಡೋಗ್ಬೇಕು ತೊಗೊಂಡೋಗ್ಬಾರ್ದು ಅಂತ. ಆದ್ದರಿಂದ ಈ ಥರ ಒಂದು ವಿಡಿಯೋ ಮಾಡಿದ್ರೆ ಅವ್ರಿಗೂ ಎಲ್ಪ್ ಆಗುತ್ತೆ, ಏನೇನು ಬೇಕು ಏನೇನು ಬೇಡ ಅಂತೇಳ್ಬಿಟ್ಟು ಅವ್ರಿಗೂ ಗೊತ್ತಾಗುತ್ತೆ ಅಂತೇಳ್ಬಿಟ್ಟು ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನ್ನ ನನ್ನ ಹಾಸ್ಪಿಟಲ್ ಬ್ಯಾಗಿಗೆ ನಾನು ಏನೇನು ಬೇಕು ಅದನ್ನು ನಾನು ತಗೊಳ್ಳೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಮೊದಲಿಗೆ ಹಾಸ್ಪಿಟಲ್ ಬ್ಯಾಗಿಗೆ ಫಸ್ಟು ನಾವು ನಮ್ಮ ಆ, ಏನಿದು ಆ, ಇದಿರುತ್ತಲ್ವ ಸ್ಕ್ಯಾನಿಂಗ್ ರಿಪೋರ್ಟ್ಸು, ಪ್ರತಿಯೊಂದು ರಿಪೋರ್ಟ್ಸು ನಾವೊಂದು ಫೈಲಲ್ಲಿ ಹಾಕ್ಕೊಳ್ಬೇಕು. ಇದರಲ್ಲಿ ನೋಡಿ, ನಾನು ಪ್ರತಿಯೊಂದು ಸ್ಟಾರ್ಟಿಂಗು ಫಸ್ಟ್ ಮಂತಿಂದನೂ ಸ್ಕ್ಯಾನಿಂಗ್ ಮಾಡಿರೋ ಪ್ರತಿಯೊಂದು ರಿಪೋರ್ಟ್ಸೂ ಇದರಲ್ಲೇ ಇದೆ. ಎಲ್ಲ ಇದರಲ್ಲಿ ಒಂದು ಫೈಲು ನನಗೆ, ನಾನು ಇದಕ್ಕೆ ಹೋಗ್ತಿದ್ನಲ್ವ, ಅಂದರೆ ಸ್ಕ್ಯಾನಿಂಗ್ ಹೋಗ್ತಿದ್ನಲ್ವ, ಅಲ್ಲೇ ನನಗೆ ಇದು ಫೈಲು ಅವರೇ ಕೊಟ್ಟರು. ಅಂದರೆ ಫುಲ್ಲು ಅಲ್ಲೇ ತೋರಿಸಿದ್ದಲ್ವ ಫಸ್ಟಿಂದ ಲಾಸ್ಟ್ವರೆಗೂ, ಆದ್ದರಿಂದ ಅವರು ನನಗೆ ಫೈಲಿಗೆ ಹಾಕಿ ಕೊಟ್ಟಿದ್ದಾರೆ. ಈ ಥರ ಒಂದು ಫೈಲಲ್ಲಿ ನಾವು ಪ್ರತಿಯೊಂದು ಇಟ್ಕೋಬೇಕು. ಏನಂದರೆ ಎಲ್ಲಂದರೆ ಅಲ್ಲಿ ಮಿಕ್ಸ್ ಮಾಡಿಬಿಟ್ರೆ ಅವರು ಫಸ್ಟಿಂದನೂ ಕೊಡಿ ಅಂತ ಕೇಳ್ತಾರೆ, ಒಂದಾದ್ಮೇಲೆ ಒಂದು ನೀಟಾಗಿ ಹಾಸ್ಪಿಟಲ್ಗೆ ಹೋದಾಗ. ಅದರಿಂದ ಪ್ರತಿಯೊಂದು ಈ ಥರ ಒಂದಾದ್ಮೇಲೆ ಒಂದು ಫಸ್ಟ್ ಮಂತು ಸೆಕೆಂಡ್ ಮಂತ್ದು ಆ ಥರ ಎಲ್ಲ ಹಾಕ್ಕೊಂಡ್ಬಿಟ್ರೆ ನಾವು ನೀಟಾಗಿ ಅವ್ರು ಕೇಳಿದ ತಕ್ಷಣ ನಾವು ಫೈಲ್ ಕೊಟ್ಟರೆ ಅವ್ರು ನೋಡಿಬಿಟ್ಟು ನಮ್ಗೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದು ಎಲ್ಲ ಏನೋ ಒಂದು ಇದು ಮಾಡ್ತಾರೆ. ಆ ಥರ ಆ ಥರ ನಾವು ಮೇಯ್ನು ಒಂದು ಫೈಲ್ಗೆ ಹಾಕೋಬೇಕು. ಅಕಸ್ಮಾತ್ ನಿಮಗೆ ಈ ಥರ ಫೈಲು ಹಾಸ್ಪಿಟಲಲ್ಲಿ ಕೊಟ್ಟಿಲ್ಲ ಅಂದರೆ ನೀವು ಈ ಥರ ಒಂದು ಫೈಲ್ ತೊಗೋಬೋದು. ನೋಡಿ, ಈ ಥರ ಒಂದು ಫೈಲ್ ತೊಗೋಬೋದು. ಇದರಲ್ಲಿ ನಮಗೆ ಎಲ್ಲ ಏನೇನು ಬೇಕೋ ಪ್ರತಿಯೊಂದೂ ಇದರಲ್ಲಿ ಹಾಕೋಬೋದು. ನಂದು ಸ್ಕ್ಯಾನಿಂಗ್ ರಿಪೋರ್ಟು ಪ್ರತಿಯೊಂದೂ ಇದರಲ್ಲಿದೆ. ಸ್ಕ್ಯಾನಿಂಗ್ಸು ಯಾವ್ಯಾವ ಸ್ಕ್ಯಾನ್ ಮಾಡಿಸಿದ್ದೀನಿ ಅಂತ ಹೇಳ್ಬಿಟ್ಟು ಪ್ರತಿಯೊಂದೂ ಇದರಲ್ಲಿದೆ ರಿಪೋರ್ಟ್ಸು. ಇದರಲ್ಲಿ ಬಂದ್ಬಿಟ್ಟು ಬ್ಲಡ್ ಟೆಸ್ಟು, ಥೈರಾಯ್ಡ್ ಟೆಸ್ಟು, ಅದು ಇದು ಟೆಸ್ಟುಗಳು ಹೇಳಿರ್ತಾರಲ್ವ, ನಾವು ಫಸ್ಟಿಂದ ಲಾಸ್ಟ್ವರೆಗೂ ಏನೇನು ಟೆಸ್ಟು ಮಾಡಿಸಿದ್ದೀನಿ ಪ್ರತಿಯೊಂದು ಟೆಸ್ಟ್ ರಿಪೋರ್ಟುಗಳು ಇದರಲ್ಲಿದೆ. ಮತ್ತು ನಂದು documents, Aadhaar card, identity card, ration card ಏನೇನಿರುತ್ತೆ ಪ್ರತಿಯೊಂದೂ ಪಾನ್ ಕಾರ್ಡ್ ಸಮೇತ ನಾನು ಇದರಲ್ಲೇ ಇಟ್ಕೊಂಡಿದ್ದೀನಿ. ಡೆಲಿವರಿ ಟೈಮಲ್ಲಿ ಏನು ಕೇಳ್ತಾರೆ, ಏನು ಪ್ರೂಫ್ಸ್ ಕೇಳ್ತಾರೆ ಅಂತ ಗೊತ್ತಾಗಲ್ಲ. ಆದ್ದರಿಂದ ಪ್ರತಿಯೊಂದೂ ನಾನು ಈ ಥರ ಒಂದು ಫೈಲ್ ತಗೊಂಡು ಅದರಲ್ಲಿ ಇಟ್ಕೊಂಡಿದ್ದೀನಿ. ಇಂಪಾರ್ಟೆಂಟ್ ನಮಗೆ ಮೇಯ್ನು ಇವೆಲ್ಲ ಇಂಪಾರ್ಟೆಂಟೆ. ಒಂದೊಂದು ಸತಿ ನಮಗೆ ಅಲ್ಲಿ ಏನು ಅಪ್ಲಿಕೇಶನ್ ನಾವು ಅಲ್ಲಿ ಫಿಲ್ ಮಾಡಿ ಏನೂ ಕೊಟ್ಟಿಲ್ಲ ಅಂದರೆ ಡೆಲಿವರಿನೇ ಮಾಡಲ್ಲ, ಅಲ್ಲಿವರೆಗೂ ವೆಯ್ಟ್ ಮಾಡಿ ಅಂತ ಇರ್ತಾರೆ. ಆದ್ದರಿಂದ ಎಲ್ಲನೂ ನಮಗೆ ಏನೇನು ಬೇಕು ಪ್ರೂಫ್ಸ್ ಎಲ್ಲನೂ ನೀಟಾಗಿ ಈ ಥರ ಒಂದು ಫೈಲ್ಗೆ ಹಾಕ್ಕೊಂಡು ಎತ್ಕೊಂಡು ಹೋಗೋದು ತುಂಬ ಒಳ್ಳೆಯದು. ಇಂಪಾರ್ಟೆಂಟು ನಮಗೆ ಸ್ಕ್ಯಾನಿಂಗ್ ರಿಪೋರ್ಟ್ಸು ಮತ್ತು ಈ ಥರ ನಮ್ಮ ಡಾಕ್ಯುಮೆಂಟ್ಸು ಎಲ್ಲನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನಾವು ಬೇರೆ ಕಡೆ ತೋರಿಸಿರ್ತೀವಿ, ಅಲ್ಲಿ ಹೊಸ್ದಾಗಿ ಹೋಗ್ತೀವಿ, ಅಲ್ಲಿ ಹೋಗ್ಬಿಟ್ಟು ಸಡನ್ನಾಗಿ ನಾವು ಅಲ್ಲಿ ತೋರ್ಸ್ಕೊಳಕ್ಕೆ ಹೋದಾಗೂ ಅವರು ಡೆಲಿವರಿ ಮಾಡೋಲ್ಲ. ಅಲ್ಲಿ ಒಂದು ಸತಿ ಅವರು ಚೆಕಪ್ ಮಾಡೇ ಮಾಡ್ತಾರೆ, ಪ್ರತಿಯೊಂದು ಅವ್ರದ್ದು ಏನೇನಿರುತ್ತೆ ಅದನ್ನೆಲ್ಲ ಮತ್ತೆ ವರ್ಕ್ ಸ್ಟಾರ್ಟ್ ಮಾಡ್ತಾರೆ. ಎಲ್ಲ ಸ್ಕ್ಯಾನಿಂಗ್ ಸಮೇತ, ಟೆಸ್ಟುಗಳ ಸಮೇತ ಮತ್ತೆ ಒಂದು ಸತಿ ಹೊಸ್ದಾಗಿ ಮಾಡ್ತಾರೆ. ಅದರಿಂದ ನೀವು ಒಂದು ಫಿಫ್ತ್ ಮಂತ್ ಆಗಿದ ತಕ್ಷಣ ಡೆಲಿವರಿ ಎಲ್ಲಿ ಮಾಡಿಸ್ಕೋತೀವಿ ಅಂತ ಫಸ್ಟೇ ನಾವು ಪ್ಲ್ಯಾನ್ ಮಾಡ್ಕೊಬಿಡ್ಬೇಕು. ಫಿಫ್ತ್ ಮಂತ್ ಆಗಿದ ತಕ್ಷಣ ಡೆಲಿವರಿ ಎಲ್ಲಿ ಮಾಡಿಸ್ಕೋತೀವೋ ಅಲ್ಲೇ ನಾವು ಚೆಕಪ್ಸ್ಗೆ ಹೋಗಬೇಕು. ಚೆಕಪ್ಗೆ ಹೋಗಿ ಅಲ್ಲಿನೇ ನಾವು ತೋರಿಸ್ಕೊಳೋದ್ರಿಂದ ಲಾಸ್ಟು ನಮಗೆ ಅಲ್ಲಿ ಈಸಿ ಆಗುತ್ತೆ. ನಾವು ಹೋಗಿದ ತಕ್ಷಣ ಅವ್ರಿಗೆ ನಮ್ಮ ಬಗ್ಗೆ ಎಲ್ಲ ಗೊತ್ತಿರುತ್ತಲ್ವ, ಆದ್ದರಿಂದ ನಾವು ಹೋಗಿದ ತಕ್ಷಣ ಬೇಗ ಅವರು ಚೆಕ್ ಮಾಡಿ ನಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ಡೆಲಿವರಿ ಮಾಡೋದೇ ಆಗಲಿ, ಇಲ್ಲ ಯಾವಾಗ ಡೆಲಿವರಿ ಮಾಡಬೇಕು ಪ್ರತಿಯೊಂದು ಹೇಳ್ತಾರೆ. ಆದ್ದರಿಂದ ನೀವು ಆದಷ್ಟು ಫಿಫ್ತ್ ಮಂತ್ ಆಗಿದ ತಕ್ಷಣ ಎಲ್ಲಿ ಡೆಲಿವರಿಗೆ ಹೋಗ್ತೀರೋ ಅಲ್ಲಿ ಹೋಗಿ ತೋರಿಸ್ಕೊಳ್ಳೋದು ಒಳ್ಳೆಯದು. ಅಟ್ಲೀಸ್ಟ್ ನೀವು ಫಿಫ್ತ್ ಮಂತಿಗೆ ಹೋಗೋಕ್ಕಾಗಿಲ್ಲ ಅಂದ್ರೂ ಡೆಲಿವರಿ ಟೈಮ್ ಇನ್ನೇನು ಹತ್ರ ಬಂತು, ಒಂದು ತ್ರೀ ಫೋರ್ ಟೈಮ್ಸ್ ಆದರೂ ನೀವು ಆ ಹಾಸ್ಪಿಟಲ್ ಹೋಗ್ಬಿಟ್ಟು ತೋರಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಆದ್ದರಿಂದ ನಾನು ಫಿಕ್ಸ್ ಆದಮೇಲೆ ದೇವನಹಳ್ಳಿಯಲ್ಲಿ ಅಂತ ಫಿಕ್ಸ್ ಆದಮೇಲೆ ನಾನು ಅಲ್ಲೇ ತೋರಿಸ್ತಾ ಇದ್ದೀನಿ. ಏನಂದರೆ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕೆ ಕಷ್ಟ ಆಗ್ತಿತ್ತು ಅಂತೇಳ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದೆ, ಇದೇ ಊರಲ್ಲೇ. ಏಯ್ಟ್ ಮಂತ್ಸ್ ಸ್ಕ್ಯಾನ್ಗಿತ್ತಲ್ವ, ಅದಕ್ಕೆ ಮುಂಚೆ ನಾನು ಒಂದೆರಡು ಸತಿ ಹೋಗಿ ಬಂದಿದ್ದೆ. ಮಧ್ಯದ ಮಧ್ಯದಲ್ಲೂ ಅಲ್ಲಿ ಹೋಗಿ ತೋರಿಸ್ಕೊಂಡಿದ್ದೀನಿ, ಅಲ್ಲಿ ಊರಿಗೆ ಹೋದಾಗೆಲ್ಲ ತೋರಿಸ್ಕೊಂಡಿದ್ದೀನಿ. ಮತ್ತು ಇಲ್ಲಿನೂ ತೋರಿಸ್ಕೊಳ್ತಾ ಇದ್ದೆ. ನೆಕ್ಸ್ಟು ಸ್ಕ್ಯಾನಿಂಗು, ನೆಕ್ಸ್ಟು ಚೆಕಪ್ ಎಲ್ಲನೂ ತೋರಿಸ್ಕೊಂಡಿದ್ದೀನಿ. ಮತ್ತು ಏಯ್ತ್ ಮಂತ್ಗೆ ಏನೇನು ಚೆಕಪ್ ಮಾಡ್ತಾರೆ ಅದೆಲ್ಲನೂ ಪ್ರತಿಯೊಂದು ನಾನು ಅಲ್ಲೇ ಹೋಗಿದ್ದೆ, ದೇವನಹಳ್ಳಿಯಲ್ಲೇ ಎಲ್ಲ ತೋರಿಸ್ಕೊಂಡು ಅಲ್ಲೇ ಒಂದು ಸತಿ ಎಲ್ಲ ಚೆಕ್ ಮಾಡಿದ್ದಾರೆ. ಮಾಡಿಬಿಟ್ಟು ಮೊನ್ನೆ ಸ್ಕ್ಯಾನಿಂಗ್ ಎಲ್ಲ ಇತ್ತಲ್ವ, ಅವರು ವೀಕ್ಲಿ ಒನ್ಸ್ ಇನ್ನು ನೈನ್ ಮಂತ್ಸಿಗೆ ಬಿದ್ದಿದೆ, ವೀಕ್ಲಿ ಒನ್ಸ್ ಬರಬೇಕು ಅಂತ ಹೇಳಿದ್ದಾರೆ. ವೀಕ್ಲಿ ಒನ್ಸು ಹೋಗಿ ಚೆಕ್ ಮಾಡಿಸ್ಕೊಂಡು ಬರ್ತಾಯಿದ್ದೀವಿ.
ನನಗೆ ಕೊಟ್ಟಿದ್ದು ಡಿಸೆಂಬರು ತರ್ಟಿ ಫಸ್ಟಿಗೆ ಕೊಟ್ಟಿದ್ದಿದ್ದು. ಆದರೆ ಇನ್ನೂ ಬೇಗನೆ ಡೆಲಿವರಿ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಟೂ ವೀಕ್ಸ್ ಬೇಗನೆ ಡೆಲಿವರಿ ಮಾಡ್ತಾರೆ. ಅದು ಡೆಲ್ ಅದರಿಂದ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಇನ್ನೇನು ಡಿಸೆಂಬರು ಬಂತು, ಅದರಿಂದ ಏನೇನು ಬೇಕೋ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಮೇನು ಡಾಕ್ಯುಮೆಂಟ್ಸು, ಸ್ಕ್ಯಾನಿಂಗ್ ರಿಪೋರ್ಟ್ಸು ಅವನ್ನೆಲ್ಲ ಮರಿಬೇಡಿ. ಮೇನ್ ಅದನ್ನು ನಾವು ಇಟ್ಕೊಳ್ಬೇಕಾಗತ್ತೆ. ಮತ್ತು ನಿಮಗೆ ತಾಯಿ ಕಾರ್ಡ್ ಕೊಟ್ಟಿರ್ತಾರಲ್ವ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ತೋರಿಸ್ಕೊಂಡಾಗ ಸ್ಟಾರ್ಟಿಂಗಲ್ಲಿ ನಾವು ತಾಯಿ ಕಾರ್ಡ್ ಮಾಡಿಸ್ಲೇಬೇಕಲ್ವ, ಆದ್ದರಿಂದ ಮಾಡಿಸಿ ತಾಯಿ ಕಾರ್ಡಲ್ಲೂ ಅಷ್ಟೇ ಪ್ರತಿಯೊಂದೂ ಅವರು ನಮಗಲ್ಲಿ ನಾವು ಚೆಕಪ್ಗೆ ಹೋಗ್ತೀವಲ್ವ ತಿಂಗಳು ತಿಂಗಳು, ಅದನ್ನೆಲ್ಲ ಅವರು ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಏ ನಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ, ಮತ್ತು ನಮಗೆ ಬಿ ಪಿ ಎಷ್ಟಿದೆ, ವೆಯ್ಟ್ ಎಷ್ಟಿದ್ದೀವಿ, ಬ್ಲಡ್ ಎಷ್ಟಿದೆ, ಪ್ರತಿಯೊಂದು ನೋಡಿ ಈ ಥರ ಮೆನ್ಷನ್ ಮಾಡಿರ್ತಾರೆ. ಇದನ್ನು ತೊಗೊಂಡೋದು ತೊಗೊಂಡೋಗೋದು ತುಂಬಾ ಒಳ್ಳೆಯದು. ಯಾಕಂದರೆ ಮಗುಗಲ್ಲಿ ವ್ಯಾಕ್ಸಿನ್ ಹಾಕ್ತಾರಲ್ವ ಮಗು ಹುಟ್ಟಿದ ಮೇಲೆ, ಅದನ್ನು ಇಲ್ಲಿ ಮೆನ್ಷನ್ ಮಾಡ್ತಾರೆ. ಇವಾಗ ನಾವು ಮಕ್ಕಳಿಗೆ ಏನೇ ವ್ಯಾಕ್ಸಿನ್ ಹಾಕ್ಸಿದ್ರು ಇಲ್ಲಿ ನಾವು ಮೆನ್ಷನ್ ಮಾಡಬೇಕು, ಯಾವ್ದು ಹಾಕಿದ್ದಾರೆ ಯಾವುದಿಲ್ಲ ಅಂತೇಳ್ಬಿಟ್ಟು. ಪ್ರೈವೇಟ್ ಹಾಸ್ಪಿಟಲ್ ಆದರೂ ಸಹ ಇಲ್ಲಿ ಅವರು ಮೆನ್ಷನ್ ಮಾಡ್ತಾರೆ ಮಕ್ಕಳಿಗೆ ಯಾವ ಡೇಟ್ಗೆ ಹುಟ್ಟಿದ್ದು, ಅವ್ರು ಎಷ್ಟು ವೆಯ್ಟ್ ಇದ್ದಾರೆ, ಮತ್ತು ಪ್ರತಿಯೊಂದೂ ಅಲ್ಲಿ ಸೂಜಿ ಅಂದರೆ ಅವ್ರಿಗೆ ವ್ಯಾಕ್ಸಿನ್ ಹಾಕ್ತಾರಲ್ವ, ಅದು ಯಾವ್ದು ಹಾಕಿದ್ದಾರೆ ಅದೆಲ್ಲನೂ ಪ್ರತಿಯೊಂದು ಮೆನ್ಷನ್ ಮಾಡ್ತಾರೆ. ಅದರಿಂದ ತಾಯಿ ಕಾರ್ಡೂ ಅಷ್ಟೇ ತುಂಬ ಇಂಪಾರ್ಟೆಂಟು. ತಾಯಿ ಕಾರ್ಡನ್ನು ಬಿಟ್ಟೋಗ್ಬಿಡಿ. ಪ್ರೈವೇಟ್ ಹಾಸ್ಪಿಟ್ಲಲ್ವಾ, ಇದನ್ನೇನು ನೋಡಲ್ಲ ಅನ್ನೋ ಥರ ಏನಿಲ್ಲ, ಅಲ್ಲಿ ನೋಡ್ತಾರೆ. ಅದರಿಂದ ಇದನ್ನು ತೊಗೊಂಡೋಗಿ. ಓಕೆ, ಮತ್ತು ಅದಾದಮೇಲೆ ನಾನು ಬಟ್ಟೆ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಎಲ್ಲ ಇದು ಡ್ರೆಸ್ಸು, ಫೀಡಿಂಗ್ ಕುರ್ತಿ ಅಂತಾರಲ್ವ, ಫೀಡಿಂಗ್ ಟಾಪ್ಸು, ಆ ಥರದ್ದು ಒಂದು ಮೂರು ತೊಗೊಂಡಿದ್ದೀನಿ. ಮತ್ತು ನೈಟಿ ನೈಟಿ ಒಂದು ನೈಟಿ ಅಲ್ಲಿ ಏನಿಲ್ಲ ಅಂದರೂ ನಮ್ಮ ಹಾಸ್ಪಿಟಲಲ್ಲಿ ನನಗೆ ಹೇಳಿದ್ದವರು ಟೆನ್ ಡೇಸು ಫಿಕ್ಸ್ ಅಂತೆ. ಟೆನ್ ಡೇಸ್ ಅಲ್ಲೇ ಇಟ್ಕೋತಾರೆ. ಏನಂದರೆ ನಮಗೆ ಅದು ಸಿ ಸೆಕ್ಷನ್ ಮಾಡಿರ್ತಾರಲ್ವ, ಅದು ನನಗೆ ಆಲ್ಮೋಸ್ಟ್ ಸಿ ಸೆಕ್ಷನ್ನೇ ಆಗೋದು. ಯಾಕಂದರೆ ಫಸ್ಟ್ನೇ ಬೇಬಿ ಸಿ ಸೆಕ್ಷನ್ ಆಗಿರೋದ್ರಿಂದ. ಎರಡನೇದು ಹೇಳೋಕ್ಕಾಗಲ್ಲ, ಫಿಫ್ಟಿ ಫಿಫ್ಟಿ. ಇವಾಗ ಏನಂದರೆ ನನ್ನ ಮಗಳಿಗೂ ಈ ಮಗುಗೂ ಒಂದು ಒಂಬತ್ತು ವರ್ಷ ಡಿಫ್ರೆನ್ಸ್ ಇರೋದ್ರಿಂದ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ಸು ಇದೆ ಅಂತ ಹೇಳಿದ್ದಾರೆ. ಆದರೆ ಆಗ್ಬೋದು, ಆಗಿಲ್ಲ ಅಂದರೆ ಸಿ ಸೆಕ್ಷನ್ನೇ ಮಾಡಬೇಕಾಗುತ್ತೆ. ಹಂಗಾಗಿ ನನಗೆ ಟೆನ್ ಡೇಸ್ ಪಕ್ಕ ನಾನು ಅಲ್ಲೇ ಇರಬೇಕು ಅಂತ ಫಿಕ್ಸ್ ಆಗಿದೆ. ಆದ್ದರಿಂದ ನಾನೇನು ಮಾಡಿದ್ದೀನಿ, ಟೆನ್ ಡೇಸ್ಗೂ ಎಷ್ಟು ಬಟ್ಟೆ ಬೇಕೋ ಅಷ್ಟೂ ಪ್ಯಾಕ್ ಮಾಡ್ಕೊಂಡಿದ್ದೀನಿ.
ನೋಡಿ, ನೈಟಿ ಸ್ಟಾರ್ಟಿಂಗಲ್ಲಿ ನಾವಲ್ಲಿ ನೈಟಿನೇ ಹಾಕೋಬೇಕು. ಯಾಕಂದರೆ ಮಗುಗೆ ಹಾಲು ಕುಡ್ಸೋಕ್ಕೆ ಮತ್ತು ಸ್ವಲ್ಪ ಸಿ ಸೆಕ್ಷನ್ ಎಲ್ಲ ಆಗಿರೋದ್ರಿಂದ ನಾವು ಸ್ವಲ್ಪ ಕಷ್ಟ ಆಗುತ್ತೆ ಬೇರೆ ಬಟ್ಟೆ ಎಲ್ಲ ಹಾಕ್ಕೊಳ್ಳೋಕ್ಕೆ. ಆದ್ದರಿಂದ ನಾನೊಂದು ಐದು ನೈಟಿಗಳು ತೊಗೊಂಡಿದ್ದೀನಿ. ಹತ್ತು ದಿನ ಇರಬೇಕಲ್ವ, ಆದ್ದರಿಂದ ಡೈಲಿ ಒಂದೊಂದು ಚೇಂಜ್ ಮಾಡಬೇಕಾಗುತ್ತೆ. ಸ್ನಾನ ಎಲ್ಲ ಅಲ್ಲಿ ಮಾಡ್ಕೊಳಕ್ಕೆ ಬಿಡಲ್ಲ ಅನಿಸುತ್ತೆ ಅಷ್ಟು. ಆದರೆ ನೀಟಾಗಿರ್ಬೇಕಲ್ವ, ಅದರಿಂದ ಬಿಸಿನೀರಲ್ಲಿ ಮೈ ಒರೆಸ್ಕೊಂಡು ಡೈಲಿನೂ ಬಟ್ಟೆ ಚೇಂಜ್ ಮಾಡ್ಕೋಬೋದು. ಆದ್ದರಿಂದ ನೈಟಿಗಳೊಂದು ತೊಗೊಂಡಿದ್ದೀನಿ, ಒಂದು ಐದು ನೈಟಿ ತೊಗೊಂಡಿದ್ದೀನಿ. ಮತ್ತು ಫೀಡಿಂಗ್ ಕುರ್ತಾ ಟಾಪ್ಸು ಇದನ್ನು ಒಂದು ಮೂರು ತೊಗೊಂಡಿದ್ದೀನಿ. ಇನ್ನು ಇನ್ನೂ ಒಂದು ತೊಗೊಳ್ಬೇಕು, ಅಲ್ಲಿ ಇಟ್ಟಿದ್ದೀನಿ, ಅದು ನೋಡೋಣ. ಅದನ್ನು ಬೇಕಂದರೆ ತೊಗೊಳ್ಳೋಣ, ಸುಮ್ಮನೆ ಜಾಸ್ತಿ ತೊಗೊಳೋದು ಬೇಡ ಬಟ್ಟೆ ಅಂತೇಳ್ಬಿಟ್ಟು. ಆಲ್ರೆಡಿ ನಾನಿವಾಗ ಇಲ್ಲಿ ಒಂದು ಎಂಟು ಜೊತೆ ಇದೆ. ಮತ್ತು ಅಲ್ಲಿಂದ ಬರಬೇಕಾದ್ರೆ ಹಾಕ್ಕೊಳ್ಳೋಕ್ಕೆ ಅಂತ ನಾನೊಂದು ಹೊಸದು ತೊಗೊಂಡಿದ್ದೀನಿ. ಇದೊಂದು ಟಾಪ್ ತೊಗೊಂಡಿದ್ದೀನಿ, ಇದಿನ್ನು ಫೀಡಿಂಗ್ ಟಾಪೇ. ಹಾಂ, ಇದು ಒಂದು ಟಾಪು. ಟೋಟಲ್ಲು ಒಂದು ಒಂಬತ್ತು ಜೊತೆ ಆಗಿದೆ. ಫಸ್ಟ್ ಡೇ ಅಂತೂ ಅವರ ಕೊಟ್ಟಿರೋ ಗೌನಲ್ಲೇ ಇರ್ತೀವಿ ಬಿಡಿ, ಅದು ಚೇಂಜ್ ಮಾಡೋಕ್ಕಾಗಲ್ಲ. ಆಮೇಲೆ ನೆಕ್ಸ್ಟ್ ಡೇ ಇನ್ನು ನೈನ್ ಡೇಸ್ಗೆ ಬೇಕಾಗೋಷ್ಟು ಬಟ್ಟೆ ನಾನು ಡೈಲಿ ಒಂದೊಂದು ಅಂತ ಇಟ್ಕೊಂಡಿದ್ದೀನಿ. ಮತ್ತು ಅದಾದಮೇಲೆ ಅದಕ್ಕೆ ಇನ್ನರ್ ವೇರು ಮತ್ತು ಡ್ರೆಸ್ ಪೆಟಿಕೋಟ್ಸ್ ಎಲ್ಲ ಬರುತ್ತಲ್ವ, ಆ ಥರದ್ದು ನಾನು ಒಂದು ಸ್ವಲ್ಪ ಹಳೇದನ್ನೇ ಇಟ್ಕೊಂಡಿದ್ದೀನಿ ಗೈಸ್. ನಾನು ಹೊಸವು ಎತ್ಕೊಂಡಿಲ್ಲ, ಯಾಕೆಂದರೆ ಆ ಟೈಮಲ್ಲೆಲ್ಲ ಸ್ವಲ್ಪ ಹಳೇದು ಹಾಕ್ಕೊಂಡ್ರೇ ಬೆಸ್ಟು ಅನಿಸುತ್ತೆ. ಅದಕ್ಕೆ ನಾನೊಂದಷ್ಟು ಇದೆಲ್ಲ ನೋಡಿ ಇನ್ನರ್ ವೇರ್ಸು ಮತ್ತು ಪೆಟಿಕೋಟ್ಸು, ಬ್ರಾ ಎಲ್ಲ ಹಾಕ್ಕೊಳಕ್ಕಾಗಲ್ಲ, ಹಾಕೊಳ್ಳೋಕ್ಕೂ ಆಗಲ್ಲ. ಅಂದರೆ ಹಾಲೆಲ್ಲ ಕುಡಿಸ್ತೀವಲ್ವ, ಸ್ವಲ್ಪ ಟೈಟಾಗಿರಬಾರ್ದು ಅಂಥೇಳಿ ಡಾಕ್ಟರೇ ಸಜೆಸ್ಟ್ ಮಾಡ್ತಾರೆ. ಅದರಿಂದ ನಾನು ಡ್ರೆಸ್ ಪೆಟಿಕೋಟು ಒಂದು ಸ್ವಲ್ಪ ಲೂಸಾಗಿರ್ತಾವಲ್ಲ ಅವು ನೀಟಾಗಿರುತ್ತೆ, ಅದರಿಂದ ಡ್ರೆಸ್ ಪೆಟಿಕೋಟ್ಸ್ನ ಅವನ್ನೇ ತೊಗೊಂಡಿದ್ದೀನಿ. ಮತ್ತು ಒಂದಷ್ಟು ಇನ್ನರ್ ವೇರ್ಸು ಹಾಕ್ಕೊಳ್ಳೋಕ್ಕೆ ಅದನ್ನೊಂದಷ್ಟು ತೊಗೊಂಡಿದ್ದೀನಿ. ಮತ್ತು ಟವಲು ಟವಲ್ ತೊಗೊಂಡಿದ್ದೀನಿ, ಒಂದೆರಡು ಟವಲು. ಮತ್ತು ಲಂಗ, ನೈಟಿಗೆ ಹಾಕ್ಕೊಳ್ತೀವಲ್ಲ ಲಂಗಗಳು, ಅದು ಲಂಗಗಳು ಮಾತ್ರ ನಾನು ಜಾಸ್ತಿ ತೊಗೊಂಡಿಲ್ಲ. ಲಂಗ ಹಾಕ್ಕೊಳಕ್ಕಾಗುತ್ತೋ ಇಲ್ವೋ ಅಂತಂದು ಒಂದು ಮೂರು ತೊಗೊಂಡಿದ್ದೀನಿ. ನೋಡೋಣ, ಹಾಗೇನಾದರೂ ಬೇಕಾದರೆ ಎಲ್ಲಿ ದೇವನಹಳ್ಳಿಯಲ್ಲೇ ಅಲ್ವಾ, ನಮ್ಮಮ್ಮ ಮನೆಯಲ್ಲಿಂದ ತರಿಸ್ಕೊಂಡ್ರೆ ಆಯಿತು ಅಂತೇಳ್ಬಿಟ್ಟು ಅಷ್ಟು ತೊಗೊಂಡಿದ್ದೀನಿ. ಮತ್ತು ಇದು ಸ್ಕಾರ್ಪ್ ಥರ, ಅದನ್ನು ಒಂದಷ್ಟು ಒಂದು ನಾಲ್ಕೈದು ತೊಗೊಂಡಿದ್ದೀನಿ. ಯಾಕಂದರೆ ಸ್ವೆಟ್ ಆಗ್ತಾ ಇರುತ್ತಲ್ವ, ಸ್ವೆಟ್ ಆಗ್ತಾ ಇದ್ದರೆ ಸೆಕೆಗೆ ಸ್ಮೆಲ್ ಬರುತ್ತೆ, ಅಲ್ಲಿ ಒಂದನ್ನೇ ಹಾಕ್ಕೊಳಕ್ಕಾಗಲ್ವಲ್ಲ, ಹಂಗಾಗಿ ಒಂದು ಐದು ತೊಗೊಂಡಿದ್ದೀನಿ. ಮೂರು ನಾಲ್ಕು ಐದು ನೋಡಿ, ಇಷ್ಟು ಐದು ತೊಗೊಂಡಿದ್ದೀನಿ. ಇವನ್ನಷ್ಟು ಎಲ್ಲ ಪ್ಯಾಕ್ ಮಾಡ್ಕೋಬೇಕು, ನೀಟಾಗಿ ಮಾಡ್ಕೊಳ್ತೀನಿ. ಮತ್ತು ಅದು ಬಿಟ್ಟರೆ ಒಂದು ಸ್ವಲ್ಪ ಹಳೆ ಬಟ್ಟೆ ಬೇಕು ಅಂದರೆ ಇಲ್ಲಿ ಕೇಳಲ್ಲ ಅನಿಸುತ್ತೆ. ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಾದರೆ ಹಳೆ ಬಟ್ಟೆ ತೊಗೊಂಡು ಹೋಗಬೇಕು. ಅಲ್ಲಿ ಅಲ್ಲಿ ಕೇಳ್ತಾರೆ ತುಂಬಾ, ಹಳೆ ಬಟ್ಟೆ ಇದ್ದರೆ ಕೊಡ್ರಿ ಕೊಡ್ರಿ ಅಂತ. ನಮಗೇನೆ ಕೆಳಗಡೆ ಹಾಕೋಕ್ಕೆಲ್ಲನೂ. ಇಲ್ಲಿ ಏನಿಲ್ಲ, ಇದು ತರ್ಸ್ ತರಿಸ್ಬಿಡ್ತಾರೆ ಅಂಗಡಿ ಶಾಪಿಂದ, ತ ಮೆಡಿಕಲ್ ಸ್ಟೋರಿಂದ ತಂದು ಕೆಳಗಡೆ ಬೆಡ್ ಮೇಲೆ ಹಾಕೋದಕ್ಕೆ ಎಲ್ಲನೂ ತರಿಸಿ ನಮಗೆ ಹಾಕ್ತಾರೆ ಪ್ರೈವೇಟಲ್ಲಿ. ಗೌರ್ಮೆಂಟ್ಗೆ ಹೋದಾಗ ಬೇಕಾಗುತ್ತೆ. ಅದರಿಂದ ಇರಲಿ ಅಂತೇಳ್ಬಿಟ್ಟು ನಾನೊಂದು ಸ್ವಲ್ಪ ಹಳೆ ಬಟ್ಟೆನೂ ಇಟ್ಟಿದ್ದೀನಿ. ಇದು ಬೆಡ್ಶೀಟ್ ಎಲ್ಲ ಇರುತ್ತಲ್ಲ ಹಳೇದು, ಅದನ್ನು ಇಟ್ಕೊಂಡಿದ್ದೀನಿ. ಕಾಟನ್ ಬೆಡ್ಶೀಟು ಅಂದರೆ ಬೆಡ್ ಮೇಲೆ ಹಾಕೋದು ಕಾಟನ್ದು ಇರುತ್ತಲ್ಲ ಅದ್ರದ್ದು. ಮತ್ತು ಒಂದು ಶಾಲು ತೊಗೊಂಡಿದ್ದೀನಿ. ಚಳಿ ಬೇರೆ ಇರುತ್ತಲ್ವ, ಸ್ವೆಟರು ಇದೆ, ಸ್ವೆಟರ್ ಇದ್ರೂ ಶಾಲೂ ಬೇಕಲ್ವ, ಆದ್ದರಿಂದ ಶಾಲೂ ತೊಗೊಂಡಿದ್ದೀನಿ. ಮತ್ತು ಮೇನು ನಮಗೆ ಡೆಲಿವರಿ ಆದಮೇಲೆ ಪ್ಯಾಂಟೀಸು ಇದು ಬೇಕು, ಪ್ಯಾಡ್. ಇದು ನಾನು ಈ ಥರ ಪ್ಯಾಂಟೀಸ್ ಟೈಪಲ್ಲಿ ತೊಗೊಂಡಿದ್ದೀನಿ. ಏನಕ್ಕೆ ಅಂತಂದರೆ ಇದು ಹೆವಿ ಬ್ಲೀಡ್ ಆಗುತ್ತಲ್ವ ಡೆಲಿವರಿ ಆದಮೇಲೆ, ಅದರಿಂದ ಸ್ಟಾರ್ಟಿಂಗಲ್ಲಿ ನಮಗೆ ಇದನ್ನೇ ಸಜೆಸ್ಟ್ ಮಾಡ್ತಾರೆ. ಮಲ್ಕೊಂಡಿರ್ತೀವಿ, ಸ್ವಲ್ಪ ಬೇಗ ಬೇಗ ಚೇಂಜ್ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ ಎದ್ದೊಳಕ್ಕೆಲ್ಲನೂ. ಅದರಿಂದ ನಮಗೆ ನಾನು ನನ್ನ ತಂಗಿಗೆ ಲಾಸ್ಟ್ ಟೈಮು ರೀಸೆಂಟಾಗಿ ಅಲ್ವಾ ಡೆಲಿವರಿ ಆಗಿದ್ದು, ಅವಳಿಗೆ ಏನೇನು ಹೇಳಿದರು ನಾನು ಅಲ್ಲೇ ಇದ್ರಿ ಕೇಳಿ ಗೊತ್ತಿರೋದ್ರಿಂದ ನಾನೆಲ್ಲನೂ ಅದಕ್ಕೆ ಫಸ್ಟೇ ತೊಗೊಂಡು ಇಟ್ಕೊಂಡಿದ್ದೀನಿ. ಈ ಥರದ್ದು ಒಂದು ಎರಡು ತೊಗೊಂಡಿದ್ದೀನಿ. ಒಂದರಲ್ಲಿ ಇದು ಎರಡೆರಡು ಇರುತ್ತೆ. ಈ ಥರದ್ದು ಒಂದು ಎರಡು ಪ್ಯಾಕ್ ತೊಗೊಂಡಿದ್ದೀನಿ. ಅದು ಬಿಟ್ಟರೆ ಮತ್ತು ನಾರ್ಮಲ್ಲು ವಿಸ್ಪರು ಇಷ್ಟು ಫುಲ್ ಪ್ಯಾಕೆಟ್ ತೊಗೊಂಡಿದ್ದೀನಿ ಸ್ಟೇಫ್ರಿದು. ಏನಂದರೆ ಯೂಸ್ ಆಗುತ್ತೆ ಅದು, ಸ್ಟಾರ್ಟಿಂಗಲ್ಲಿ ಯೂಸ್ ಮಾಡ್ಕೊಂಡ್ಮೇಲೆ ಆಮೇಲೆ ನಮಗೆ ಇದು ಯೂಸ್ ಆಗುತ್ತೆ. ಅದರಿಂದ ನಾನು ಯಾವಾಗಲೂ ಅಷ್ಟೇ, ನಾನು ನಾರ್ಮಲಾಗಿ ಫುಲ್ಲು ಇದೇ ಥರ ತರಿಸ್ಬಿಡ್ತೀನಿ, ಸ್ಟಾಕ್ ಇಟ್ಕೊಂಡಿರ್ತೀನಿ ಮನೇಲಿ. ಈ ಸತಿ ಇದು ಒಂದು ತೊಗೊಂಡು ಬಂದಿದ್ದೀನಿ, ನೆಕ್ಸ್ಟು ಖಾಲಿ ಆದಾಗ ತರ್ಸ್ಕೊಳ್ಳೋಣ ಅಂತೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಅದು ಪ್ಯಾಡ್ಸ್ ನಮಗೆ ಇಂಪಾರ್ಟೆಂಟು, ಇಟ್ಕೊಳ್ಳೇಬೇಕು ನಾವು. ಆಮೇಲೆ ಕ್ಯಾಪು, ಅದು ಏನೇ ಇದ್ರೂ ಕ್ಯಾಪೂ ಇಂಪಾರ್ಟೆಂಟೆ, ಯಾಕಂದರೆ ಚಳಿಗೆ ಚೆನ್ನಾಗಿರುತ್ತೆ. ಫುಲ್ಲು ಇದು ಕವರ್ ಆಗುತ್ತೆ ಈ ಥರ ಫುಲ್ಲು ನೋಡಿ ಕಿವಿ ಎಲ್ಲನೂ. ಚಳಿ ಬೇರೆ ಇವಾಗ ತುಂಬಾ ಇರೋದ್ರಿಂದ ಈ ಥರ ಕಾಟನ್ ಕ್ಯಾಪ್ಸ್ ಎಲ್ಲ ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು. ಆದ್ದರಿಂದ ನಾನು ಇದೊಂದು ಕ್ಯಾಪ್ ತೊಗೊಂಡೆ, ಇದಕ್ಕೆ ಅಂತಲೇ ತೊಗೊಂಡಿದ್ದು. ಮತ್ತು ಅಲ್ಲಿ ನಮಗೆ ಇನ್ನೇನೇನು ಯೂಸ್ ಆಗುತ್ತೆ ಅಂದರೆ, ಸ್ವೆಟರು ನೋಡಿದ್ದೀರಲ್ಲ, ಸ್ವೆಟರು ಇದು ಮಾಡಿಕೊಂಡು. ಮತ್ತು ನಾನು ಇದೊಂದು ಪ್ಲಾಸ್ಕ್ ಪ್ಲಾಸ್ಕ್ ಒಂದು ತೊಗೊಂಡಿದ್ದೀನಿ. ಅಕಸ್ಮಾತ್ ಅಲ್ಲಿ ಟೀ ಕಾಫಿಗೆ ನೋಡಿ ಈ ಥರದ್ದು ಒಂದು ತರಿಸ್ಕೊಂಡಿದ್ದೀನಿ. ಇದು ಏನಂದರೆ ಇದರಲ್ಲಿ ಬಿಸಿ ಬಿಸಿ ಟೀ ಕಾಫಿ ಹಾಕ್ತಾರಲ್ವ, ಅದಕ್ಕೆ ಈ ಥರ ಒಂದು ತ್ರೀ ಗ್ಲಾಸಸ್ ಇದೆ. ಇದು ನೋಡಿ ಕ್ಯಾಪ್ ಥರನೂ ಇರುತ್ತೆ ಕ್ಯಾಪು. ಇದು ತೆಗೆದ್ರೆ ಇದು ಗ್ಲಾಸೆ. ಇದರಲ್ಲೂ ನಾವು ಈ ಥರ ಪುಷ್ ಮಾಡಿ ಇಲ್ಲಿ ಟೀ ಕಾಫಿ ಏನಾದರೂ ಹಾಕ್ಕೊಂಡು ಕುಡಿಬೋದು. ಜೊತೇಲಿ ಇರ್ತಾರಲ್ವ ಅವ್ರಿಗೂ ಯೂಸ್ ಆಗುತ್ತೆ ಈ ಥರದ್ದು. ನೋಡಿ, ನಾನು ಮೊನ್ನೆ ಬಿಗ್ ಮಾರ್ಕೆಟಲ್ಲಿ ಜಂಬೋ ಆಫರ್ ಅಂತ ಹೇಳಿದ್ದು ಹಾಕಿದ್ರಲ್ಲ, ಅವಾಗ ಹೋಗಿದ್ದಾಗ ಇದನ್ನು ಅಲ್ಲೇ ತೊಗೊಂಡಿದ್ದು. ಚೆನ್ನಾಗಿತ್ತು, ಇಷ್ಟ ಆಯಿತು. ಆದ್ದರಿಂದ ಇದು ಒಂದು ತೊಗೊಂಡಿದ್ದೀನಿ, ಇಟ್ಕೊಂಡಿದ್ದೀನಿ ಟೀ ಕಾಫಿ ಅಂತ ಕುಡಿಯೋಕ್ಕೆ ಬೇಕಾಗುತ್ತೆ ಅಂತ. ಮತ್ತು ನಾನು ಬಿಸಿನೀರಿಗೆ ಇದು ತೊಗೊಂಡಿದ್ದೀನಿ. ಇಲ್ಲಿಟ್ಟು ಇಲ್ಲಿಟ್ಟೆ ಒಂದು ನಿಮಿಷ ಗೈಸ್. ಹಾಂ ನೋಡಿ, ಬಿಸಿನೀರುಗೆ ಇಲ್ಲಿ ಅಲ್ಲೇ ನೀರು ಎಲ್ಲ ಇರುತ್ತೆ. ಅಕಸ್ಮಾತ್ ಮನೆಯಿಂದನೂ ಅಷ್ಟೇ ತಣ್ಣೀರು ತಂದ್ರೂ ಕುಡಿಬೇಕಾದ್ರೆ ಸ್ವಲ್ಪ ಬಿಸಿ ಬಿಸಿ ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ ಇದು ಬಿಸಿನೀರ್ದು ತಗೊಂಡೆ ಕೆಟಲ್ಲು. ಇದು ತುಂಬಾ ಯೂಸ್ ಆಗುತ್ತೆ ಹಾಸ್ಪಿಟಲಲ್ಲಿ ಬಿಸಿನೀರಿಗೆ. ಎನಿ ಟೈಮು ನಾವು ಮನೆಯಿಂದನೇ ಕಾಯಿಸ್ಕೊಂಡು ಬರೋವರೆಗೂ ವೆಯ್ಟ್ ಮಾಡಿ ಇರೋದು ಕಷ್ಟ ಅನ್ನಿಸ್ತು. ಅದಕ್ಕೆ ನನಗೆ ನಾನು ಇದನ್ನು ತೊಗೊಂಡ್ಬಿಟ್ಟೆ ಹಾಸ್ಪಿಟಲ್ಗೆ ಅಂತಂದ್ಬಿಟ್ಟೆ. ನೆಕ್ಸ್ಟು ಸ್ವೆಟರ್ಸು ನೋಡಿ ಎರಡು ಇಟ್ಕೊಂಡಿದ್ದೀನಿ. ಬೆಚ್ಚಗೆ ಹುಲ್ಲನ್ ಸ್ವೆಟರ್ಸೇ ತೊಗೊಳ್ಬೇಕು, ಚಳಿಗೆ ಚೆನ್ನಾಗಿರುತ್ತೆ. ನಾನು ಎರಡು ಥರದ್ದು ಒಂದು, ಇದು ಒಂಥರ ಇದು ಒಂಥರ ತೊಗೊಂಡಿದ್ದೀನಿ. ಎರಡು ಸ್ವೆಟರ್ ಎತ್ಕೊಂಡಿದ್ದೀನಿ. ಮತ್ತು ಸಾಕ್ಸು ಒಂದು ಮೂರು ಜೊತೆ ಎತ್ಕೊಂಡಿದ್ದೀನಿ ಗೈಸ್ ನಾನು ಸಾಕ್ಸು. ನಾನೆಲ್ಲ ಸ್ವಲ್ಪ ಡಾರ್ಕ್ ಕಲರನ್ನೇ, ಅಲ್ಲಿ ಗಲೀಜಾಗುತ್ತಲ್ವ ಓಡಾಡ್ಬೇಕಾರೆಲ್ಲನೂ, ಆದ್ದರಿಂದ ಡಾರ್ಕ್ ಕಲರನ್ನೇ ಒಂದು ತ್ರೀ ಪೇರ್ಸ್ ತೊಗೊಂಡಿದ್ದೀನಿ ಸಾಕ್ಸು. ಮೇನು ಕಾಲಲ್ಲಿ ಕಾಲಿಗೆ ಸಾಕ್ಸ್ ಹಾಕ್ಕೊಂಡು ಓಡಾಡಬೇಕು. ಮತ್ತು ಸ್ಲಿಪ್ಪರ್ಸು ಸ್ಲಿಪ್ಪರ್ಸು ಕಂಫರ್ಟ್ ಆಗಿರೋ ಸ್ಲಿಪ್ಪರ್ಸ್ ತೊಗೋಬೇಕು. ಯಾಕಂದರೆ ಸಾಕ್ಸ್ ಹಾಕ್ಕೊಳ್ಳೋದ್ರಿಂದ ಸ್ಲಿಪ್ಪರ್ಸು ನಮಗೆ ಹಾಕ್ಕೊಳ್ಳೋಕ್ಕೆ ಕಂಫರ್ಟ್ ಇರುತ್ತಲ್ಲ, ಆ ಥರದ್ದೇ ತೊಗೊಳ್ಬೇಕಾಗುತ್ತೆ. ಅದು ನಾನು ಸ್ಲಿಪ್ಪರ್ಸ್ ಮಾತ್ರ ಇನ್ನೂ ತೊಗೊಂಡಿಲ್ಲ ಅದನ್ನು, ಹಂಗಾಗಿ ಸ್ಲಿಪ್ಪರ್ಸ್ ಇನ್ನೂ ಇಟ್ಕೊಂಡಿಲ್ಲ. ನಾನು ಇಷ್ಟು ಐಟಮ್ಸ್ನ ಇವಾಗ ಆಲ್ರೆಡಿ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ನಾನು ಇನ್ನೇನೇನು ತೊಗೋಬೇಕು ಅಂತಂದರೆ ನನಗೆ ಮತ್ತು ಒಂದು ಬೆಲ್ಟು, ಹೊಟ್ಟೆಗೆ ಡೆಲಿವರಿ ಆದಮೇಲೆ ಬೆಲ್ಟ್ ಹಾಕ್ಕೊಳ್ಳೋಕ್ಕೆ. ಅಂದರೆ ನಮಗೆ ಬೆಲ್ಟ್ ಹಾಕೊಳ್ಳೋದ್ರಿಂದ ಹೊಟ್ಟೆ ಅಂತೂ ಕರಗಲ್ಲ. ಅದು ನಾನು ಎಷ್ಟೋ ಟ್ರೈ ಮಾಡಿಬಿಟ್ಟಿದ್ದೀನಿ, ಹೊಟ್ಟೆ ಕರಗಲ್ಲ. ಬಟ್ಟೆ ಕಟ್ಟಿ ಟೈಟಾಗಿ ಸೀರೆ ಎಲ್ಲ ಕಟ್ಟಿ ಏನು ಮಾಡಿದ್ರು ಹೊಟ್ಟೆ ಕರಗಲ್ಲ. ಡಾಕ್ಟ್ರೂ ಹೇಳಿದ್ರು ನನಗೆ ಬಟ್ಟೆ ಕಟ್ಟೋದ್ರಿಂದ ಹೊಟ್ಟೆ ಕರಗಲ್ಲ ಅಂತ. ಜಸ್ಟ್ ಏನಂದರೆ ನಮಗೆ ಸ್ಟ್ರೆಂತು ಬೆನ್ನಿಗೆ ಇವಾಗ ಡೆಲಿವರಿ ಆದಮೇಲೆ ಸ್ವಲ್ಪ ಸ್ಟ್ರೆಂತು ಹೋಗ್ಬಿಡುತ್ತೆ. ಬೆಲ್ಟ್ ಹಾಕೋದ್ರಿಂದ ಒಂದು ಸ್ವಲ್ಪ ಫಿಟ್ಟಾಗಿರೋ ಫಿಟ್ಟಾಗಿ ನಾವು ಹಿಂಗೆ ಕೂತ್ಕೊಳ್ಳೋಕ್ಕೆ ಎಲ್ಲನೂ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಒಂದು ಬೆಲ್ಟ್ ತೊಗೊಳ್ಬೇಕು. ಒಂದು ಬೆಲ್ಟು ಮತ್ತು ಒಂದು ಸ್ಲಿಪ್ಪರ್ಸು ಮತ್ತು ಫೀಡಿಂಗ್ ಪ್ಯಾಡ್ಸ್ ಅಂತ ಬರುತ್ತೆ. ಅಂದರೆ ಇವಾಗ ನಾವು ಮಗುಗೆ ಹಾಲು ಕೊಡಬೇಕಾದ್ರೆಲ್ಲನೂ ಸ್ವಲ್ಪ ಲೀಕ್ ಆಗ್ತಾ ಇರುತ್ತಲ್ವ, ಬಟ್ಟೆ ಎಲ್ಲ ಗಲೀಜಾಗುತ್ತೆ, ಅದರಿಂದ ಪ್ಯಾಡ್ಸ್ ಬರುತ್ತೆ ಅದರದ್ದೇ. ಅದನ್ನು ತೊಗೊಳ್ಳೋದ್ರಿಂದ ಒಳ್ಳೆಯದು. ಅದು ಆಲ್ರೆಡಿ ನನ್ನ ತಂಗಿ ಹತ್ರ ಇದೆ, ಅವಳೇ ನನಗೆ ಕೊಡ್ತೀನಿ ಸುಮ್ಮನೆ ಏನಕ್ಕೆ ತೊಗೊಳ್ತೀಯ ಅಂತ ಅಂದ್ಲು. ಅದರಿಂದ ನಾನು ಅದನ್ನು ತೊಗೊಂಡಿಲ್ಲ. ನಾನು ಒಂದಷ್ಟೆಲ್ಲನೂ ಆನ್ಲೈನಲ್ಲಿ ನನಗೇನೇನು ಬೇಕೋ ಎಲ್ಲ ತೊಗೊಂಡಿದ್ದೀನಿ. ಮತ್ತು ಬೇಬಿದು ಅಷ್ಟೇ, ಬೇಬಿದು ಏನೇನಿದೆ ಅಂತೇಳ್ಬಿಟ್ಟು ನಾನು ನಿಮಗೆ ನೆಕ್ಸ್ಟು ವ್ಲಾಗಲ್ಲಿ ಹೇಳ್ತೀನಿ. ಈ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. ಆಮೇಲೆ ಏನಂದರೆ ಇಷ್ಟೆಲ್ಲ ಆದಮೇಲೆ.